ರೇವಣ್ಣನ ರಾಜಕೀಯ ಮುಗಿದು ಹೋಗಿಲ್ಲ. ಮುಂದಿನ ದಿನಗಳಲ್ಲಿ ನಾನು, ಕುಮಾರಸ್ವಾಮಿ ಮತ್ತು ದೇವೇಗೌಡರು ಏನೆಂದು ತೋರಿಸ್ತೇವೆ ಅಂತ ಮಾಜಿ ಸಚಿವ ಎಚ್ ಡಿ ರೇವಣ್ಣ ತೀವ್ರ ಎಚ್ಚರಿಕೆ ನೀಡಿದರು. ಹಾಲು ಒಕ್ಕೂಟದ ವಾರ್ಷಿಕ ಸಭೆ ಹಾಗೂ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿದ ಅವರು, ಜಿಲ್ಲೆಯ ವಿರುದ್ಧ ಅನ್ಯಾಯ ಮಾಡಿದವರನ್ನ ದೇವರೇ ನೋಡ್ಕೊಳ್ತಾರೆ ಅಂತ ಹೇಳಿದರು. ಧರ್ಮಸ್ಥಳದ ಮಂಜುನಾಥನ ಹೆಸರನ್ನ ದುರುಪಯೋಗ ಮಾಡ್ತಿರುವವರನ್ನ ಖಂಡಿಸಿದ ಅವರು, ನಾನು ಜನತೆಯ ಹಿತದೃಷ್ಟಿಯಿಂದ ಮಾತ್ರ ಕೆಲಸ ಮಾಡಿದ್ದೇನೆ ಅಂತ ಹೇಳಿದರು. ನಾನು ಜನತೆಯ ಹಿತದೃಷ್ಟಿಯಿಂದ ಮಾತ್ರ ಕೆಲಸ ಮಾಡಿದ್ದೇನೆ, ವೈಯಕ್ತಿಕ ಹಿತಕ್ಕಾಗಿ ಯಾವುದೂ ಮಾಡಿಲ್ಲ ಅಂತ ಯಾವುದೇ ಹೆಸರು ಉಲ್ಲೇಖಿಸದೆ ಅಸಮಾಧಾನ ವ್ಯಕ್ತಪಡಿಸಿದರು.
ಏನಾಗಿತ್ತು ಅಂದರೆ, ನಿಮ್ಮ ಗಮನಕ್ಕೆ ತಂದಂದ್ರೆ, ಧರ್ಮಸ್ಥಳ ಒಂದು ಇತಿಹಾಸ ಇರುವಂಥ ರೈತರ ಕಷ್ಟ, ಯಾವುದೇ ನೋವಿತ್ತು ಯಾಕೆ ಇದ್ದರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಹತ್ರ ಹೋಗಿ ಅವ್ರ ಸಮ್ಮುಖದಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡೋ ಕಾಲ ಇತ್ತು ಅಲ್ವಾ ಸರ್? ಇವತ್ತು ಇದೆ. ಧರ್ಮಸ್ಥಳಕ್ಕೆ ಒಂದು ಇತಿಹಾಸ ಇದೆ, ಅದು ನಾವು ಯಾರು ಇದು ಮಾಡೋಕ್ಕಾಗಲ್ಲ. ಯಾರೇ ಷಡ್ಯಂತ್ರ ಮಾಡಿದ್ರು ವೀರೇಂದ್ರ ಹೆಗ್ಗಡೆಯವ್ರನ್ನ ನಾನು ಹೇಳೋದು ನಿನ್ನೆ ನಮ್ಮಿಂದ ಕಳಿಸ್ಕೊಟ್ಟಿದ್ದು, ಹಾಸನದಿಂದಲೇ ನಾನು ಸುಮಾರು ಒಂದು ನಾಲ್ಕೈದು ಸಾವಿರ ಜನ ಹಾಸನದಿಂದ ನಾನು ಕಳಿಸ್ಕೊಟ್ಟಿದ್ದೆ ಎಲ್ಲ ತಾಲೂಕಿನಿಂದ. ನಾವು ವೀರೇಂದ್ರ ಹೆಗ್ಗಡೆಯವರು ಇಂಥ ಒಂದು ಇದನ್ನ ಲಕ್ಷಾಂತರ ಜನ ಭಕ್ತರಿಗೆ ಒಂದು ಇದು ಕೊಡ್ತಾ ಇದ್ರು, ಆಶ್ರಯ ಕೊಡ್ತಾ ಇದ್ರು. ಆಮೇಲೆ ಅವ್ರಿಗೆ ಸಂಕಷ್ಟ ಕಷ್ಟ ಬಂದಾಗ ಅದಕ್ಕೆ ಏನು ದಾರಿ ತೋರಿಸ್ಬೇಕು ಅದನ್ನು ತೋರಿಸ್ತಾ ಇದ್ದಾರೆ ವೀರೇಂದ್ರ ಹೆಗ್ಗಡೆಯವರು. ಮತ್ತು ಅದು ದೇವಾಲಯ ಇದೆಯಲ್ಲ, ಕೆಲವು ರಾಜಕಾರಣಿಗಳು ಬನ್ನಿ ಧರ್ಮಸ್ಥಳಕ್ಕೆ ಹೋಗೋಣ, ನೀವೇ ನೋಡಿದ್ರಲ್ಲ ಸರ್, ಹಿಂದೆಲ್ಲ ಈ ಥರ ಹೋಗಿ ಸತ್ಯ ಮಾಡೋಣ ಅಂತ ಹೇಳಿ ಹೇಳಿರುವಂಥ ಸನ್ನಿವೇಶಗಳು ಇದೆ ಅಂತ ನಾನು ಹೇಳಿದ್ದು. ಕರೆಕ್ಟಾ ಸರ್? ಕೆಲವು ರಾಜಕಾರಣಿಗಳು ಹಿಂದೆ ಬನ್ನಿ ಧರ್ಮಸ್ಥಳಕ್ಕೆ ಹೋಗಿ ಸತ್ಯ ಮಾಡೋಣ ಅಂತಲೂ ಹೇಳ್ತಾರೆ. ನನಗದು ಗೊತ್ತಿಲ್ಲ, ಪೇಪರಲ್ಲಿ ನೀವೆಲ್ಲ ಏನು ಹಾಕಿರೋದು ನೋಡಿ ಹೇಳ್ತಾ ಇರೋದು ನಾನು, ಗೊತ್ತಾಯ್ತಾ? ನಾನು ವೀರೇಂದ್ರ ಹೆಗ್ಗಡೆ ಇಷ್ಟೇ ನಾನು ಹೇಳೋದು, ಇಂಥ ಇದಕ್ಕೆಲ್ಲ ನೀವು ಧೃತಿಗೆಡಕೂಡ್ದು. ನಿಮ್ಮ ಹಿಂದೆ ಲಕ್ಷಾಂತರ ಭಕ್ತಾದಿಗಳಿದ್ದಾರೆ, ನಾನಲ್ಲ, ಲಕ್ಷಾಂತರ ಭಕ್ತಿಗಳು, ಸಾಮಾನ್ಯ ಲಕ್ಷಾಂತರ ಭಕ್ತಿ ಭಕ್ತಿಗಳಿಗೆ ಮಂಜುನಾಥ ಸ್ವಾಮಿ ಆಶ್ರಯ ಕೊಡ್ತಾ ಇದೆ. ಆ ಕುಟುಂಬಕ್ಕೆ ಒಂದಲ್ಲ ಒಂದು ರೀತಿ ಕ ಸಂಕಷ್ಟ ಬಂದಾಗ ಮಂಜುನಾಥ ಸ್ವಾಮಿ ಆ ಕುಟುಂಬನ ಕಾಪಾಡೋದಕ್ಕೆ ನೆರವು ಕೊಡ್ತಾ ಇದೆ. ಅದರಿಂದ ನೀವು ಪ ನಾನು ವೀರೇಂದ್ರ ಹೆಗ್ಗಡೆ ಇಂಥ ಇದಕ್ಕೆಲ್ಲ ಅಪಪ್ರಚಾರ ಮಾಡೋಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ನೀವು ಮುಂದೆ ಹೆಂಗೆ ಸಂಸ್ಥೆ ಹಲವಾರು ಲಕ್ಷಾಂತರ ಭಕ್ತಾದಿಗಳಿಗೆ ತಮ್ಮ ಒಂದು ಧರ್ಮಸ್ಥಳದಿಂದ ನ್ಯಾಯ ಸಿಗ್ತಾ ಇತ್ತು, ಮುಂದೆನೂ ಅದೇ ಥರ ಹೋಗ್ಬೇಕು ಅಂತ ಹೇಳಿ ಹೇಳ್ತೀನಿ. ಇಂಥ ಅಪಪ್ರಚಾರಗಳಿಗೆಲ್ಲ ಇದ್ದೇ ಇರುತ್ತೀವಲ್ಲ, ಸಾರ್ವಜನಿಕರ ಜೀವನದಲ್ಲಿ ಇವೆಲ್ಲ ಇರುತ್ತೆ. ಒಂದು ಇಷ್ಟೊಂದು ಅಚ್ಚುಕಟ್ಟಾಗಿ ನಡೆಸ್ಕೊಳ್ಳುವಂಥ ಒಂದು ಕಷ್ಟ. ಒಂದ್ಸಾರಿ ಹದಿನೈದು ಸಾವಿರ ಜನ ಬರ್ತಾರೆ, ಇಪ್ಪತ್ತು ಸಾವಿರ ಜನ ಬರ್ತಾರೆ. ಅವ್ರ ಊಟ, ವಸತಿ ಎಲ್ಲ ಕೊಡುವಂಥ ಒಂದು ಇದು ಭಕ್ತಾದಿಗಳಿಗೆ. ಆಮೇಲೆ ಭಕ್ತಾದಿಗಳು ಏನೇ ಇದ್ರು ಅವ್ರ ಹತ್ರ ಹೋಗಿ ಕಾಣಿಕೆ ಇಟ್ಬಿಟ್ಟು ಕೆಲವನ್ನ ಅವ್ರದ್ದೇನೋ ತೊಂದರೆ ಇದ್ರೆ ಅದನ್ನು ಬಗೆಹರಿಸ್ಕೊಳ್ಳೋದಿದೆ. ಅದೆಲ್ಲ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ನಡೆದೈತೆ. ಅದರಿಂದ ಇದಕ್ಕೆಲ್ಲ ಏನಾಗುತ್ತೆ ಅಂದ್ರೆ ನೀವೆಲ್ಲ ನೋಡ್ತಾ ಇದ್ದೀರಿ ಇವೆಲ್ಲ. ಅದರಿಂದ ಇಡೀ ರಾಜ್ಯದ ಎಲ್ಲ ಸಣ್ಣ ಸಮಾಜದಿಂದ ಎಲ್ಲ ಸಮಾಜ ನಿಮ್ಮ ಜೊತೆ ಇದೆ. ಇಂಥ ಇದಕ್ಕೆಲ್ಲ ತಾವು ಧೃತಿಗೆಡಬೇಕಾಗಿಲ್ಲ ಅಂತ ನಾನು ವೀರೇಂದ್ರ ಹೆಗ್ಡೆಯವರಿಗೆ ಮನವಿ ಮಾಡ್ತೀನಿ. ನಮ್ಮ ಕೈಲಿ ಏನಿಲ್ಲ.
ಈಗ ಜಿಲ್ಲಾ ಪಂಚಾಯತ್.